ನಾನು ಯಾವತ್ತು ಯಾರು ಕ್ಲಾಸ್ ಹೊಸ್ಬಿಟ್ಟಿನಿ, ಯಾರು ಏನೋ ಮಾಡಿಸ್ಬಿಟ್ಟಿನಿ. ನಾನಂತೂ ಪುಣ್ಯವಂತ. ನನ್ನ ತಮ್ಮಂದ್ರು, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಕ್ಕ ಮಕ್ಕಳು, ತಂಗಿ ಮಕ್ಕಳು, ಮತ್ತಿಂತ ಜೀವಕ್ಕೆ ಕೂಡ ಸ್ನೇಹಿತರು ಮತ್ತು ನಿಮ್ಮಂತ ಭಕ್ತರು ಎಲ್ಲರಿಗಿಂತ ಮೇಲೆ ನಮ್ಮ ಅಪ್ಪ ಅಮ್ಮಗೆ ಒಂದ್ಸರಿ ಯಾವತ್ತೂ ಕ್ಲಾಸ್ ಹೊಡೆದಿಲ್ಲ ನಮ್ಮ ಅಪ್ಪಂಗೆ ಅಂತ ಪುಣ್ಯಾತ್ಮ ಮಗ ನಾನು ಪುಣ್ಯ ಮಾಡಿದ್ದೀನಿ ಅಂತ ಒಂದ್ಸರಿ ಅಲ್ವಾ? ಯಾವತ್ತು ಯಾಕೆ ಅಂದ್ರೆ ನಮ್ಮಪ್ಪ ಹೇಳ್ತಿದ್ದ, ಯಾರ ಬಗ್ಗೆ ಮಾತಾಡ್ಬಾರ್ದು ಪಾಪ, ನಾವು ವೈವಾಹಿಕಗಳಾಗ್ತೀವಿ ಅಂತ, ಸಾಲ ಮಾಡಬಾರ್ದು ಪಾಪ, ರೋಗಿಗಳಾಗ್ತೀವಿ ಅಂತ. ತಾಯಿ ತಂದೆ ದೇವರು, ಗುರು ದೇವರು ನಮ್ಮ ಅಪ್ಪ ಹೇಳ್ಕೊಟ್ಟಂಗೆ. ಅನ್ನ ಹಾಕ್ತಾರೆ ಮರಲೇ ಬೇಡ ಅಂತ ಹೇಳ್ಕೊಟ್ಟಂಗೆ. ಅನ್ನ ಒಂದು ತುತ್ತು ಅನ್ನ ಹಾಕ್ತಾ ಭಕ್ತರು ನಿಮಗೆಲ್ಲ ನಾವು ನಿತ್ಯ ನಿಮಗೆ ಶರಣು ನಾವು. ದೇವರು ಒಂದ್ಸರಿ ನಮಗೆಲ್ಲ ಒಂದ್ಸರಿ ಯಾರ್ಯಾರು ಪುಣ್ಯಾತ್ಮ ಯಾರ್ಯಾರು ಇವತ್ತು ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಒಂದೇ ಒಂದು ಸಣ್ಣ ನಿಂತ ನನ್ನ ಕಡೆಯಿಂದ ದೇವ್ರ ಸಾರಿ ಮಳ ಮಾರಿರುತ್ತೆ. ದಯವಿಟ್ಟು ಒಳ್ಳೆ ಸಾರಿ ನೂರು ರೂಪಾಯಿದಲ್ಲಿ ಹುಡ್ಕೋಣ ಸಾರಿ ತನ್ನಿ, ಬಡಬಗ್ರಿ ಹಂಚ್ಕೊಡ್ತೀನಿ ನಿಮ್ಮ ಎದುರಿಗೆ. ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ. ಸಾಧ್ಯವಾದ್ರೆ ನಿಮ್ಮ ಮಕ್ಕಳು ಹಾಸ್ಟ್ಲಿಗೆ ಹಾಕಿ, ಅಂದಾಶ್ರಮ ಎಲ್ಲಿಗಾರ ಹಾಕಿ ಪರವಾಗಿಲ್ಲ. ಆದ್ರೆ ಕರ್ಕೊಂಬಂದು ಹಬ್ಬದ ಮೇಲೆ ನಿಮ್ಮ ಮನೇಲಿ ಏನ್ ಕಷ್ಟಪಡ್ತೀರ ಅಂತ ಸ್ವಲ್ಪ ಅವ್ರಿಗೆ ತೋರಿಸಿ. ನಿಮ್ಮ ಅಪ್ಪ ಅಮ್ಮ ಮಾಡೋ ಕಷ್ಟ ನೀವು ಕಣ್ಣಿಂದ ಕಂಡ್ರೆ ನೀವು ಮತ್ತೆ ತಪ್ಪೇ ಮಾಡಲ್ಲ. ನಾನೇ ಸಾಕ್ಷಿ. ನಮ್ಮ ಅಪ್ಪ ಚಪ್ಪಲಿ ಪಾಶ ಹಿಡ್ಕೊಂಡ್ ಬರ್ತಿದ್ದ. ನಮ್ಮಮ್ಮ ರಾಗಿ ಹಿಟ್ಟು ವೇಸ್ಟ್ ಹಿಟ್ಟು ತಗೊಂಡು ಅಮಲಿ ಮಾಡ್ಕೊಡ್ತಾ ಇದ್ಲು. ಕಷ್ಟ ಅಂದ್ರೆ ಏನೋ ಕಣ್ಣಿಂದ ಕಂಡ ನಾನು, ಅದಕ್ಕೆ ನಾನು ಏನು ಕಲ್ತೆ ಇಲ್ಲ. ಎಲ್ಲ ಹೇಳ್ತಾರೆ ಡ್ರೈವರ್ ಕುಡಿತಾನೆ ಅಂತ. ನಾನು ತಿನ್ನ ಅನ್ಸೋದು ಒಂದಿಷ್ಟ ಯಾವ್ದು ಕಲ್ತಿಲ್ಲ, ನಾನು ಅಂತರ ಸೇರ್ಸೋದು ಇಲ್ಲ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಒಳ್ಳೆ ಬುದ್ಧಿ ಕಲಿಸಿ. ಸಾಕಷ್ಟು ನಂತಾಗಿದ್ದಾರೆ, ಹೇಳ್ಬಾರ್ದವರಲ್ಲ. ಅಮ್ಮ ಎದಿ ಎರಡು ಹೆಣ್ಮಕ್ಳು ಎದಿ ಒದ್ದರಿದ್ದಾರೆ. ಅಮ್ಮ ಅಪ್ಪನ ಕೆಲಸ ಅಮ್ಮಂಗ್ ಸಿಗುತ್ತೆ ಅಂತ ಚಾಕು ಹಾಕ್ತಾ ಇದಾರೆ ಅಂತವ. ಎದ್ದದ ಎದೆ ಗೊತ್ತಾ, ಎರಡು ಕೈನು ಮುರಿದು ಕಳ್ಸಿದ್ರು ಅವನೇ ಮೇಸ್ತ್ರಿ. ಮಕ್ಕಳುಗಳು ಅಂದ್ರೆ ಸಾಕಷ್ಟು ತಂದೆಯನ್ನ ತಂದೆ ತಾಯಿ ಹೊಡೆಯಂತ ಗಂಡಸಿದ್ರೆ ಸೇಮ್ ನಾಚಿಕೆ ನಿಮ್ಗೆ. ನೀವು ಮಕ್ಕಳು ಸರಿಯಾಗಿ ಬೆಳೆಸಿಲ್ಲ, ನಿಮ್ಗೂ ಸೇಮ್, ನೀವೇ ಸರಿ ಇಲ್ಲ. ಹದಿನೈದು ಹದಿನೈದು ಫೋನ್ ಕೊಡಿಸ್ತೀರಾ, ಬೈಕ್ ಕೊಡಿಸ್ತೀರಾ, ವೀಣಿ ಚೇಣಿ ಗಿಣಿ ಮಾಡ್ಕೊಂಡು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಬಂದು ಅಪ್ಪ ಅಮ್ಮ ನೋಡಿತಾನೆ. ಅವಳ ಲವ್ ಮಾಡಿ ಮನೆ ಹಾಳು ಮಾಡಿ ಬಂದು ಅಪ್ಪ ಅಮ್ಮ ನೋಡಿತಾರೆ. ಇಲ್ಲ ಹೆಣ್ಮಕ್ಳು ಹದಿನಾಲ್ಕು ಹದಿನೈದು ವರ್ಷ ಒಳಗಡೆ ಮೆಸೇಜ್ ಮಾಡ್ತಾರೆ, ಏನೋ ನೋಡ ಒಳದ್ನ ಬಾಯ್ ಬಿಡ್ಕೊಂತೀನಿ. ನಮ್ಮ ಮಗಳು ಬಹಳ ಒಳ್ಳೆಯಳು, ಮೆಸೇಜ್ ಮಾಡೋ ಅಂತ ಬಂದು ಹೇಳ್ಕೊಂತೀರಿ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಫಸ್ಟ್ ನೀವು ಯೋಚನೆ ಮಾಡಿ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ ಬಗ್ಗೆ ಯೋಚನೆ ಮಾಡಿ. ಆಗುತ್ತಾಗಲ್ವಾ? ಹಾ, ಮನುಷ್ಯನ ಕಾಯಿಲೆ ನಾವೇ ಬರ್ಕೊಳೋದು. ದೊಡ್ಡ ಮನೆ ಕಟ್ಟಕ್ ಹೋಗೋದು, ತೀರ್ಸಕ್ಕಾಗಲ್ಲ ಅನ್ನೋದು, ದೊಡ್ಡ ಕಾರ್ ತಗೊಳೋದು, ಏಯ್ಟೀನ್ ಹಂಡ್ರೆಡ್ ಕಾರಪ್ಪ ನಮ್ದು, Omni car, Splendor bike puncture ಆಗಿಲ್ಲ, ಪಂಚರ್ ಆಗಿಲ್ಲ ಯಾವ ತರ ಎಲ್ಲೂ ಪಂಚರ್ ಆಗಿಲ್ಲ, ಎಲ್ಲೂ ನಿತ್ಯ ಇಲ್ಲ. ಏನ ಒಂದೊಂದು ಕ್ಲಾಸ್ ಹಾಕಿ ಪುಣ್ಯಾತ್ಮರ ನಮಗೆ ಏನ್ ಕೊಡ್ತೀರಾ ಅಂದ್ರೆ ನನ್ನ ತಮ್ಮಂಗೆ ಎಲ್ಲ ಹೇಳಾರು, ಬೆಂಗಳೂರಿಗಿಲ್ವಾ, ಮೈಸೂರಿಗಿಲ್ವಾ, ಡೈವರ್ಸ್ ಕೊಡಲ್ವಾ, ಒಂದೇ ಮನೆಗಿದ್ದೀರಾ ಅನ್ನೋರು. ಒಂದೇ ಮನೆಗಿದ್ದೀವಿ ನಾವು. ಹದಿನೆಂಟು ಜನ ಈ ಪುಣ್ಯಾತ್ಮ ಇವತ್ತು ಅಡುಗೆ ಮಾಡಿದಂತರು ಕಿಡ್ನಿ ಫೇಲ್ ಆಯ್ತದ ಪುಣ್ಯಾತ್ಮ, ಹೊಟ್ಟೆ ನೋವು ಅಂತ ಬರೋದು ಪುಣ್ಯಾತ್ಮ ಒಳಕೆರಿಂದ. ನಮ್ಮನೆ ಬಂದು ಗಂಡ ಹೆಂಡತಿ ಕೆಲಸ ಮಾಡ್ಕೊಂಡು ಏನಕ್ಕಿದ್ರು ನಮ್ಮನೆಗೆ ಮಗಳು ಕೊಟ್ಟು ಪುಣ್ಯಾತ್ಮರು ಇವರು. ಒಂದ್ಸರಿ ಇವರಿಗೆ ದಯವಿಟ್ಟು ಪ್ರಸಾದ ಜನ ಇರುತ್ತೆ, ಜೋರ ಒಂದ್ಸರಿ. ಯಾರ್ಯಾರು ಕ್ಲಾಸ್ ಹೊಡೆಯಲ್ಲ ಅವರು ಸೋಂಬೇರಿಗಳು ನನ್ನ ಮಕ್ಕಳು ಅಂತ. ಯಾಕಂದ್ರ ಯಾವನಾರ ಬಂದು ಸಿನಿಮಾದವನ ಯಾವನಾರ ಎಲ್ಲ ಯಾವನಾರ ಬಿಗ್ ಬಾಸ್ ಎಲ್ಲ ಸೋಲ ಬಂದ್ರೆ ಅವ್ರ ಮನೆಯ ಮಂತನ ಹಾಳಾಗೋರನ್ನ ಬೆಚ್ಚಿನ ಕುಡಿತಾರೆ, ಬಟ್ಟೆ ಬಿಚ್ಚಿನ ಕುಡಿತಾರೆ ಜನ. ಲೈಫ್ ಎಲ್ಲ ಅಂತ ಸಾಕಿದ್ರೆ ಅವತ್ತು ಅವತ್ತಿನ ನಮ್ಮೂರಿಗೆ ಯಾವನ ಮಿಲಿಟರಿ ಏಟಾಯ್ತು, ಕೆ ಬಿ ಸತ್ತೋಯ್ತ, ಯಾವನ ಬಂದು ನೋಡ್ಲೇ ಇಲ್ಲ. ಎಲ್ಲ ಶೇರ್ ಮಾಡಿರಿ ಯಾರನ್ನ I P L ಸಾಹಸ ಮಾಡೋರ್ನ, ಅಲ್ಲೆಲ್ಲ ಯಾವ್ದೋ ಒಂದು ರಿಯಾಲಿಟಿ ಶೋ ಸಾಹಸ ಮಾಡೋರ್ನ. ಇಲ್ಲಿ ಅನ್ನ ಹಾಕರ್ನ ಹಾಕಿತ್ತಂದ್ರೆ ಯಾವ ಕ್ಲಾಸ್ ಹಾಕಲ್ಲ ನೋಡಿ. ಇಲ್ಲಿ ಎಲ್ಲಿ ಯಾವ ಸಿನಿಮಾ ಉದಾಹರಣೆ ಮೊನ್ನೆ ಇವ್ ಬಂದ್ಬಿಟ್ಟಿದ್ದ, ಅದು ಅಮೃತ ವರ್ಷ ನಿಂತ ಅವ್ರು ಬಂದ ತಕ್ಷಣ ಎಲ್ಲ ಅಲ್ಲಿಗೆ ಹೋದ್ರು. ಇಲ್ಲಿ ಸಿನಿಮಾ ಏನೋ ಬಂದ್ಬಿಟ್ರೆ ಹುಚ್ಚಾಡ್ದಂಗೆ ಕುಣಿತೀರಿ, ಇಲ್ಲಿ ಯಾವ ಸಾಧನೆ ಮಾಡ್ದಂಗೆ ಆಗಲ್ಲ. ಒಂದ್ಸರಿ ಇವತ್ತು ಅನ್ನ ಕೊಟ್ಟು ಪುಣ್ಯಾತ್ಮರಿದ್ದಾರೆ, ದೇಶಕ್ಕಾಗಿ ಅಂತರಿದ್ದಾರೆ, ರೈತರಿದ್ದಾರೆ, ಕೆ ವಿ ಕೆಲಸ ಮಾಡೋ ಕರೆಂಟ್ ಹುಡುಕ ಅಂತ ಪುಣ್ಯಾತ್ಮಗಳಿದ್ದಾರೆ, ಹೆಲಿಕಾಪ್ಟರ್ ಓಡಿಸೋರಿದ್ದಾರೆ, ಮೀನು ಅಂತ ಪಣ ಬರ್ದಿದ್ದಾರೆ, ಎಂತೆಂತರ ಭೂಮಿ ಗಾರ್ಮೆಂಟ್ಸ್ ಹೋಗೋರಿದ್ದಾರೆ, ಡ್ರೈವರ್ ಎಷ್ಟು ಕಷ್ಟ ಆಗುತ್ತೆ, ಕ್ಲಚ್ ಹೊಡೆದವ್ರು ಸತ್ತ ಬಿಡ್ತಾರೆ, ರೋಡ್ ಬಂಸಿದಾವೆ. ಎಲ್ಲ ಪುಣ್ಯಾತ್ಮರು ಯಾರ್ಯಾರು ಪಬ್ಲಿಕ್ ಸರ್ವ್ ಮಾಡ್ತಾರೆ ಅಂತಾರೆಲ್ಲ ಒಂದ್ಸರಿ ನಿಮ್ಮ ಮನಸ್ಫೂರ್ತಿಯಾಗಿ ಯಾರೋ ಕ್ಲಾಸ್ ಹೊಡಿತೀರಿ ಹೊಡಿರೋ ಅಂತೇಳಿ ಹೊಡಿಬೇಕಾರೆ. ನೀವು ಹೊಡಿರೋ, ಸಾಯಂಕಾಲ ಎಣ್ಣೆ ಕೊಟ್ಟು ಹೊಡಿರ, ಸಾಯಂಕಾಲ ಎಣ್ಣೆ ಗುಂಡು ತುಂಬಿಸಿ ಹೊಡೀರಿ. ಅವರೇ ಯಾರು ಕ್ಲಾಸ್ ಹೊಡೆಯಲ್ಲ ಎಣ್ಣೆ ಗಂಟೆ ಹೆಂಗ್ ಗೊತ್ತಾ, ಅವ್ರ ಮಕ್ಕಳು ಸಾಕಿರಲ್ಲ, ಅವ್ರಿಗೆ ಯಾರು ಕಷ್ಟ ಗೊತ್ತಿರಲ್ಲ. ಅವ್ರ ಅಪ್ಪ ಅಮ್ಮ ಅನ್ನಾಗಿ ಹೆಂಗ್ ಅವ್ರು ಹೆಂಗ್ ಗೊತ್ತ ನಿಂತಿರೋದು, ನಮ್ಮ ಮಕ್ಕಳನ್ನೇ ಸಾಕಿಲ್ಲ ಅಂತ ಒಬ್ಬ ಒಬ್ಳು ಎನ್ಸೋದು, ನಾನು ಗಂಡಿಗೆ ನಾನು ಹಾಕಿಲ್ಲ, ಇವ್ನು ಕ್ಲಾಸ್ ಹಾಕ ಹಾ ಆ ಯಾವತ್ತು.
ಇನ್ನು ಯಾರು ಈಗ ಸಮಯ ಇವ್ರು ಹಾಕಿ ನೋಡಿ ಸ್ವಾಮಿ.